ಲಗ್ನದಿಂದ ಎರಡನೇ ಭಾವದಲ್ಲಿ ಕೇತುಗ್ರಹವಿದ್ದರೆ ವಿದ್ಯಾಹೀನನಾಗಿರುತ್ತಾನೆ. ಇವನಿಗೆ ಯಾವ ವಿದ್ಯೆಯೂ ತಲೆಗೆ ಹತ್ತುವುದಿಲ್ಲ. ಸಂಪತ್ತಿಲ್ಲದಾತ. ಸಂಪತ್ತು ಇವನಿಗೆ ಹತ್ತಿರವೂ ಬರುವುದಿಲ್ಲ. ಕೆಟ್ಟ ಮಾತುಗಾರ. ಸಣ್ಣಪುಟ್ಟ ವಿಷಯಗಳಿಗೆ ಕೆಟ್ಟ ಕೆಟ್ಟ ಮಾತನ್ನಾಡುತ್ತಾ ಬೈದುಕೊಳ್ಳುತ್ತಾನೆ. ಪಾಪಿಯಾಗಿರುತ್ತಾನೆ. ಪರಾನ್ನಕ್ಕೆ ಬೀಳುತ್ತಾನೆ. ಅಂದರೆ ಯಾರಾದರೂ ಅನ್ನ ಕೊಡುವವರು ಅಥವಾ ಅವರ ಮನೆಯಲ್ಲಿ ಕೆಲಸ ಮಾಡಿ ಊಟ ಮಾಡಿಕೊಂಡಿರುವವನು ಆಗಿರುತ್ತಾನೆ. ಕೆಟ್ಟ ದೃಷ್ಟಿಯವನು. ಇವನ ದೃಷ್ಟಿಯು ಸರಿಯಿರುವುದಿಲ್ಲ. ಇವನ ದೃಷ್ಟಿ ಒಂದು ವಸ್ತುವಿನ ಮೇಲೆ ಬಿದ್ದಿತು ಎಂದರೆ ಆ ವಸ್ತುವು ನಾಶವಾಯಿತೇ ನಾಶವಾಯಿತು ಎಂದು ಅರ್ಥ. ಲೋಕಾಪವಾದಕರ್ತ. ಇವನು ಯಾವಾಗಲೂ ಇನ್ನೊಬ್ಬರು ಆಡಿಕೊಳ್ಳುವಂತೆ ನಡೆದುಕೊಳ್ಳುತ್ತಾನೆ. ಅಪರಾಧಿಯಾಗಿರುತ್ತಾನೆ ಅಥವಾ ಅಪರಾಧಿ ಮನೋಭಾವವನ್ನು ಹೊಂದಿರುತ್ತಾನೆ. ರಾಜ ಮೂಲಧನ ವ್ಯಯ. ಅಂದರೆ ಹಿಂದೆ ತಂದೆ ತಾಯಿಯಾಗಿರಬಹುದು, ಅಜ್ಜನಾಗಿರಬಹುದು, ಇವರು ಕೂಡಿಟ್ಟ ಆಸ್ತಿಯನ್ನು ಕಳೆದು ಕಳೆದುಕೊಳ್ಳುತ್ತಾನೆ. ಧಾನ್ಯನಾಶ. ಅಂದರೆ ಮನೆಗೆ ಏನಾದರೂ ಅಡುಗೆ ಮಾಡಬೇಕೆಂಬ ಉದ್ದೇಶದಿಂದ ಸಾಮಾನುಗಳು ತಂದರೂ ಅದು ಮಾಡದೆ ಹಾಗೆ ನಾಶ ಆಗುತ್ತವೆ. ಮುಖ ರೋಗಿಯಾಗಿರುತ್ತಾನೆ. ಇವನಿಗೆ ಮುಖದಲ್ಲಿ ಏನಾದರೂ ಸಮಸ್ಯೆ ಕಾಣಿಸಿಕೊಳ್ಳುತ್ತಿರುತ್ತದೆ. ಕುಟುಂಬ ಕಲಹಿ. ಕುಟುಂಬದಲ್ಲಿ ಇವನು ಜಗಳ ಮಾಡುವವನಾಗಿರುತ್ತಾನೆ. ಕೇತು ಬಲಿಷ್ಠನೆಂದರೆ ಉತ್ತಮ ಮಾತುಗಾರನಾಗಿರುತ್ತಾನೆ. ಧನ ಸುಖಾದಿ ಸಂಪನ್ನನಾಗಿರುತ್ತಾನೆ. ಇದು ಕೇತು ಉತ್ತಮವಾಗಿದ್ದರೆ ಉತ್ತಮ ಫಲವನ್ನೇ ಕೊಡುತ್ತಾನೆ ಎಂದು ಹೇಳುತ್ತಾರೆ. ಕೇತುವು ಡಿಗ್ರಿಯಲ್ಲಾಗಲಿ ಶುಭಗ್ರಹಗಳ ದೃಷ್ಟಿ ಇದ್ದರೆ ಒಳ್ಳೆಯದು.